ನಮ್ಮಪ್ಪ ಏನ್ ನೂರೈವತ್ತು ಎಕರೆ ಜಮೀನು ಮಾಡಿಟ್ಟಿಲ್ಲ, ಇಲ್ಲ ಯಾರ್ದು ತಲೆ ಮೇಲೆ ಕೈ ಇಟ್ಟಿಲ್ಲ.
ಮಾಡ್ತಾನೆ. ಹ್ಞೂ ಸರ್ ನಮಸ್ಕಾರ. ಹಲೋ,
ಹಾಂ ಹೇಳಿ ಸರ್.
ಅದೇ ವಿಡಿಯೋ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ.
ಹಾಂ ಹಾಂ
ಹಾಂ, ಅವರು ಯಾರೋ ಆಶ್ರಮಲ್ಲಿ ಸರಿ ಇಲ್ಲ ಸರಿ ಇಲ್ಲ ಅಂತ ಇದ್ದಾರೆ.
ಹಾಂ ಹಾಂ
ಬಟ್ ನಮ್ಮದು ನಾನು ಈ ಬ ನಾನು ಬ ಇದ್ರ ಸೇವೆ ಎಲ್ಲ ಮಾಡ್ತೀನಿ, ಬಟ್ ಪ್ರಚಾರಕ್ಕೆ ಪ್ರಚಾರ ಎಲ್ಲ ಮಾಡ್ಕೊಳ್ಳಲ್ಲ.
ಹ್ಞೂ
ಬಟ್ ಇದರಲ್ಲಿ ಉದ್ದೇಶ ಏನಂದರೆ ಅಷ್ಟೆಲ್ಲ ಈ ಫೇಸ್ಬುಕ್ಕಲ್ಲೆಲ್ಲ ತೋರಿಸೋದು ಏನು ಅವಶ್ಯಕತೆ ಏನಿಲ್ಲ ಅಂತ ನನ್ನ ವಾದ.
ಹ್ಞೂ ಏನಾಗಬೇಕಿತ್ತು ಹೇಳಿ?
ಅಷ್ಟೊಂದು ದೊಡ್ಡದಾಗಿ ತೋರಿಸೋದು ಏನು ಅವಶ್ಯಕತೆ ಇರಲ್ಲ.
ಹ್ಞೂ
ಅಷ್ಟೇ ಸೇವಾ ಮಾಡೋದಿದ್ರೆ ನಾವು ಅಷ್ಟು ಪ್ರಚಾರ ತೊಗೊಂಡು ಸೇವಾ ಮಾಡೋದು ಏನು ಅವಶ್ಯಕತೆ ಇಲ್ಲ ಅಂತ ನನ್ನ ವಾದ ಅಷ್ಟೇ.
ಏನಾಗಬೇಕಿತ್ತು ನಿಮ್ಗೆ ಇವಾಗ?
ಅದೇ ಅದೇ ಪ್ರಚಾರ ಯಾಕೆ ತೊಗೊಳ್ಳೋದು, ಸೇವಾ ಮಾಡೋದ್ರಿಂದ ಪ್ರಚಾರ ಯಾಕೆ? ಮತ್ತು ಇನ್ನೊಂದು ಅದರಲ್ಲಿ ಒಂದು ವರ್ಡ್ಸ್ ಹೇಳಿದ್ರಿ, ನಾನು ಸಾಕೋದು ನಾನು ಸಾಕೋದು ಅಂತಂದರೆ ನೀವು ನಾವು ಎಲ್ಲಿ ಸಾಕೋದು, ಜನನೇ ಸಾಕ್ತಾರಲ್ಲ ಅವ್ರಿಗೆ, ಜನನೇ ದಾನ ಮಾಡ್ತಾರೆ, ಇದು ಮಾಡ್ತಾರೆ.
ಆಯ್ತು, ಒಂದು ನೂರೈವತ್ತು ಜನ ಇದ್ದಾರೆ, ಕರ್ಕೊಂಡು ಹೋಗ್ಬಿಡಿ ಬಂದು.
ಅಲ್ಲ, ಅದೇ ನೀವು ಜಾಸ್ತಿ ಮಾತಾಡ್ತೀರಂತ ಅದೇ ಹೇಳೋದು. ಅಷ್ಟೆಲ್ಲ ಮಾತಾಡೋದು ಸೇವೆ ಮಾಡೋದು ಅವಶ್ಯಕತೆ ಬಿಟ್ಬಿಡಿ, ಸೇವಾ ಎದಕ್ಕೆ ಮಾಡ್ತೀರಾ, ಸೇವಾ ಎದಕ್ಕೆ ಮಾಡ್ತೀರಿ ಬಿಟ್ಬಿಡಿ ಅಂತ ನನ್ನ ವಾದ.
ಅಲ್ಲಲ್ಲ, ಅದನ್ನೇ ಹೇಳ್ತಾ ಇರೋದು. ಇವಾಗ ನೂರೈವತ್ತು ಜನ ಇದ್ದಾರಲ್ಲ, ಬಂದು ಕರ್ಕೊಂಡು ಹೋಗಿ ಸರ್.
ಅಷ್ಟೆಲ್ಲ ಹೇಳ್ಕೊಂಡು ಮಾಡ್ಕೊಂಡು ಅದಕ್ಕೆ
ನೀವು ಯಾರು ನೀವು ಯಾರು ಹೇಳೋದಕ್ಕೆ ಬಿಡಿ ಅಂತ?
ಅದೇ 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 ಹೇಳ್ತಾ ಇರೋದು.
ಇಷ್ಟ ಆಗಿಲ್ಲ ಅಂದರೆ ನೋಡಬೇಡಿ.
ನೀ ಅದೇ ನೀವು ಇಷ್ಟು ಮಾತು ನೋಡಿಬಿಡಿ, ಅದೇ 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 ಸೇವೆ ಮಾಡೋದೇ ದುರಂತ ನಿಮ್ಮದು. ಅದೇ
ಅಲ್ಲ, ನೋಡಬೇಡಿ, ನಿಮ್ಮನ್ನ ಯಾರು ನೋಡು ಅಂತ ಹೇಳಿದವರು?
ಯಾಕೆ ತೊಂದರೆ ಕೊಡ್ತೀರಿ ಬಿಡ್ರಿ ಜನರಿಗೆ, ಜನರಿಗೆ ಯಾಕೆ ತೊಂದರೆ ಕೊಡ್ತೀರಿ?
ಹಾಂ ಹಾಂ
ಸೇವಾ ಸೇವಾ ಮಾಡಿ ಹೇಳ್ತಾ ಇರೋದು ನಾನು.
ಹಾಂ ಅದೇ ನೂರೈವತ್ತು ಜನ ಇದ್ದಾರೆ, ಬಂದು ಕರ್ಕೊಂಡೋಗಿ.
ಹ್ಞೂ ಅದೇ ರೀ, ಅದು ನೀವು ಮಾತಾಡ್ತೀರ ಜಾಸ್ತಿ, ಅದನ್ನೇ ಕಮ್ಮಿ ಮಾಡಿ, ಆಮೇಲೆ ಸೇವೆ ಮಾಡಿ.
ನೀವು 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 ಕಾಲ್ ಮಾಡಿ ಏನು ಮಾತಾಡ್ಬೇಕು ಅದನ್ನು ಮಾತಾಡಿ, ಅಡ್ವೈಸ್ ಮಾಡಕ್ಕೆ ಹೋಗ್ಬೇಡಿ.
ಹ್ಞೂ ಅಷ್ಟೇ ನಾನು ಹೇಳ್ತಾ ಇರೋದು. ಅಡ್ವೈಸ್ ಎಲ್ಲ ಹೇಳ್ತಾ ನಿಮಗೆ, ನಿಮಗೋಸ್ಕರ ಹೇಳ್ತಾ ಇರೋದು.
ಅಲ್ಲ, ಅಡ್ವೈಸ್ ಮಾಡಕ್ಕೆ ನೀವು ಯಾರು ನನಗೆ?
ಅದೇ ಅದೇ
ಹಾಂ,
ಹ್ಞೂ ಹೇಳ್ತಾ ಇರೋದು ನಿಮ್ಗೆ, ಜನಕ್ಕೆಲ್ಲ ಆ ಥರ ಪ್ರಚಾರ ತೊಗೋಬೇಡಿ ಅಂತ ಹೇಳ್ತಾ ಇರೋದು.
ಅಲ್ಲ, ಪ್ರಚಾರ ತಗೊಳ್ಳಲ್ಲ. ನೂರೈವತ್ತು ಜನ ನೀವು ಪ್ರಚಾರ ತಗೊಂಡೋಗಿ ತಗೊಳ್ಬೇಡಿ, ಮನೆಗೆ ಕರ್ಕೊಂಡೋಗಿ. ನೂರೈವತ್ತು ಜನ ನಾನು ಯಾಕೆ ತಗೊಳ್ಳಿ ಅವಾಗ?
ಅದೇ ನೀವು ಹೇಳ್ತಾ ಇರೋದು, ಮತ್ತೆ ಮಾಡೋದೇ ಅದಕ್ಕೆ ಬಿಟ್ಬಿಡಿ, ಆಗಲ್ಲ ಅಂತ ಬಿಟ್ಬಿಡಿ.
ನೀವು ಯಾರು ಹೇಳೋಕ್ಕೆ ನಮ್ಗೆ ಬಿಟ್ಬಿಡಿ ಅಂತ?
ಅದೇ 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 ಹೇಳೋದು ನಿಮ್ಮದು, ಇದನ್ನೇ ಬಿಟ್ಬಿಡಿ ಅಂತ ಹೇಳೋದು.
ಅದೇನೇ ಹೇಳ್ತಿದ್ದೀನಲ್ಲ, ನೀವು ಯಾರು ನನಗೆ ಹೇಳೋಕ್ಕೆ ಬಿಟ್ಬಿಡಿ ಅಂತ?
ಅದೇ ಹೇಳೋದು ಅದೇ ಹೇಳೋದು, ಇದೇ ಇದೇ ಇದೆ.
ಹ್ಞೂ ಫಸ್ಟ್ ಆಫ್ ಆಲು ಯಾರಿಗಾರ ಒಂದು ನಾಲ್ಕು ಜನಕ್ಕೆ ಫಸ್ಟ್ ನಾಯಿಗೆ ಅನ್ನ ಹಾಕಿ ನೋಡಿ, ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ.
ಹ್ಞೂ ಐತೆ.
ನಾಯಿಗೆ, ಮನುಷ್ಯರಿಗೆ ಬೇಡ, ನಾಯಿಗೆ ಅನ್ನ ಹಾಕಿ ನೋಡಿ, ಅದ್ರ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ಅದೇ ಅದೇ ಹ್ಞೂ ಅಯ್ಯೋ ಗೊತ್ತಿದೆ ರೀ, ಎಲ್ಲ ನೋಡಿ.
ಅಡ್ವೈಸು ಚೆನ್ನಾಗಿ ಮಾಡ್ತೀರಾ, ಅಡ್ವೈಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ. ಯಾವಾರ ಯಾರಾದ್ರೂ ಒಳ್ಳೆ ಕೆಲಸ ಮಾಡೋರ್ಗೆ ಬೆನ್ ತಟ್ಟಿ, ಬೆನ್ ತಟ್ಟಕ್ಕಾಗಿಲ್ಲ ಅಂದ್ರೆ
ನಾನು ನೀವು ಮಾಡ್ತೀರಾ, ನಾವು ನಿಮ್ಮ ನಿಮ್ಮ ನಾನು ನಿಮ್ಗೆ ಬ್ಲೇಮ್ ಮಾಡ್ತಾ ಇಲ್ಲ, ನಿಮಗೋಸ್ಕರ ಹೇಳ್ತಾ ಇರೋದು. ಅದನ್ನೆಲ್ಲ ಮಾಡೋದು ಬಿಟ್ಬಿಡಿ ಅಂತ.
ಅಲ್ಲಲ್ಲ, ಬೆನ್ ಬೆನ್ ತಟ್ಟಿ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಬೆನ್ ತಟ್ಟಿ ತಟ್ಟಿ ಮಾಡೋಂಥವ್ರಿಗೆ ಯಾಕೆ ನೀವು ಮಾತಾಡ್ತೀರಾ?
ನಾನು ನಿಮ್ಗೆ ಒಳ್ಳೇದೇ ಮಾಡ್ತಾ ಇದ್ದೀರಾ, ಒಳ್ಳೇದು ಮಾಡ್ತಾ ಇದ್ದೀರಾ, ಯಾಕೆ ಪ್ರಚಾರ ತೊಗೊಂಡು ಯಾಕೆ ಇದು ಮಾಡೋದು? ಒಳ್ಳೇದು ಮಾಡಿ, ಜನ ದೇವರು ಇರ್ತಾನೆ ಎಂದು ಮಾಡ್ತಾನೆ.
ನಮ್ಮಪ್ಪ ಏನ್ ನೂರೈವತ್ತು ಎಕರೆ ಜಮೀನು ಮಾಡಿಟ್ಟಿಲ್ಲ, ಇಲ್ಲ ಯಾರ್ದು ತಲೆ ಮೇಲೆ ಕೈ ಇಟ್ಟಿಲ್ಲ ಪ್ರಚಾರ ತಗೊಳ್ದಿದ್ರೆ ಮಾಡಕ್ಕೆ.
ಹ್ಞೂ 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 ಅಯ್ಯೋ ಅಯ್ಯೋ, ಯಾರು ನಾವೇನು ನಿಮ್ಮ ಅಪ್ಪನ ಕೇಳ್ತಾ ಇಲ್ಲ, ಯಾರ್ದು ಕೇಳ್ತಾ ಇಲ್ಲ, ನಿಮಗೋಸ್ಕರ ಕೇಳ್ತಾ ಇರೋದು ಪರ್ಸ್ನಲ್ಲಾಗಿ.
ಬನ್ನಿ ಸರ್, ಕೆಲಸ ಮಾಡಿ.
ಯಾಕೆ
ಇಲ್ಲಿ ಪ್ರಚಾರ ಯಾಕೆ ತಗೋತೀರಿ? ಬನ್ನಿ ಇಲ್ಲಿ ಕೆಲಸ ಮಾಡಿ, ಫ್ರೀಯಾಗಿ ಕೆಲಸ ಮಾಡಿ, ಆಗತ್ತಾ?
ಅದೇ ಮಾತಾಡೋದು ಒಂದೇ ಅಸ್ತ್ರ ಇದೆ ನಿಮ್ಮ ಹತ್ರ, ಬೇರೆ ಏನಿಲ್ಲ, ಬಿಟ್ಬಿಟ್ಟು ಅದನ್ನೇ.
ಅಲ್ಲ ಅಲ್ಲ, ನಿಮ್ಗೆ ನಿಮಗೆ ನಿಮಗೆ ಫೋನ್ ಮಾಡೋಕ್ಕೆ ಗೊತ್ತಿದೆ, ಇವಾಗ ಬಂದು ಇಲ್ಲಿ ಕೆಲಸ ಮಾಡೋಕ್ಕಾಗಲ್ವ ಫ್ರೀಯಾಗಿ?
ಅದೇ ನೋಡಿ ಕೇಳಿದೆ, ಅಯ್ಯ ಯಾಕೆ ಅಷ್ಟು ಆ ವಯ್ಯ ಇಲ್ಲ ಅಂದರೆ ಬಿಟ್ಟು ಬಿಡ್ಬೇಕಪ್ಪ, ಯಾಕೆ ಅವನ್ನೇ ಅದನ್ನೇ ಇದು
ಈಗ ಈಗ ಅಷ್ಟು ದೊಡ್ಡದಾಗಿ ಫೋನ್ ಮಾಡಿದ್ದೀರಲ್ಲ, ಇಲ್ಲಿ ಬನ್ನಿ ಕೆಲಸ ಮಾಡಿ ಫ್ರೀಯಾಗಿ.
ದೊಡ್ಡದಾಗಿ ಮಾಡಿಲ್ಲ, ಚಿಕ್ಕದಾಗೆ ಮಾಡ್ತಾ ಇದ್ದೀನಿ. ನಾವು ಮಾಡ್ತೀವಿ, ನಮ್ಮ ಸೇವೆ ನಾವು ಮಾಡ್ತೀವಿ, ಈ ನಮ್ಮ ಸೇವೆ ನಾವು ಮಾಡ್ತೀವಿ, ಅದೇನು ಪ್ರಚಾರ ತೊಗೊಳಲ್ಲ.
ಅಲ್ಲ, ಇಲ್ಲಿ ಬಂದು ಫ್ರೀಯಾಗಿ ಕೆಲಸ ಮಾಡಿರಿ ಬಂದು. ಅಲ್ಲ, ತೋ ಯಾರಿಗೂ ಹೇಳಲ್ಲ ನಾನು ನಾನು ನೀವು ಕೆಲಸ ಮಾಡ್ತಿದ್ದೀರ ಅಂತ ಯಾರಿಗೂ ಹೇಳಲ್ಲ, ಫ್ರೀಯಾಗಿ ಕೆಲಸ ಮಾಡಿ ಬಂದು ಇಲ್ಲಿ.
ನಾನು ನಿಮಗೆ ಫೋನಲ್ಲಿ ಹ್ಞೂ ಜಗತ್ತಲ್ಲಿ ಇವಾಗ ಜಗತ್ತಲ್ಲಿ ತುಮಕೂರು ಸಿದ್ಧಗಂಗಾ ಸ್ವಾಮಿಗಳು ಇಷ್ಟು ಜನ ನೀವು ಫೋಟೋ ಹಾಕಿದ್ರ ಯಾವಾಗೂ ಪ್ರಚಾರ ತೊಗೊಳ್ಳಿಲ್ಲ ಅವರು. ನೀವು ಇಲ್ಲ.
ಅಲ್ಲಲ್ಲಲ್ಲ, ಅವ್ರಿಗೆ ನಮ್ಮನ್ನು ಹೋಲಿಸ್ಬೇಡಿ, ಅವ್ರ ಪಾದದ ಧೂಳಿಗೂ ನಾವು ಸಮ ಇಲ್ಲ.
ಹ್ಞೂ ಹಾಂ ಹಾಂ ಅದಕ್ಕೆ ಹ್ಞೂ
ಈಗ ಫೋನ್ ಮಾಡಿದ್ದೀರಲ್ಲ ದೊಡ್ಡದಾಗಿ, ಇಲ್ಲಿ ನೂರೈವತ್ತು ಜನ ಇದ್ದಾರೆ, ಬಂದು ಫ್ರೀಯಾಗಿ ಕೆಲಸ ಮಾಡಿಕೊಡಿ
ಹಾಂ ಮಾಡಿಕೊಡ್ತು ಮಾಡುವ ತೊಗೊಳ್ಳಿ, ನಮ್ಮದು ನಾವು ಮಾಡ್ತೀವಿ. ನೂರ ಯಾಕೆ ಸುಮಾರು ಜನ ಮಾಡ್ತೀವಿ.
ಬನ್ನಿ. ಎಲ್ಲಿ ಅಡ್ರೆಸ್ ನಿಮ್ಮದು?
ಅಲ್ಲಿ ಯಾಕೆ ನಿಮ್ಮ ಹತ್ರ ಬಂದು ಮಾಡ್ಬೇಕು, ನಮ್ಮದು ನಾವು ಮಾಡ್ತೀವಲ್ಲ.
ಹಾಂ, ಮತ್ತೆ ಸುಮ್ಮನೆ ನಿಮ್ಮ ಕೈಲಿ ಆದರೆ ನೋಡಿ, ನೋಡೋಕ್ಕಾಗದಿದ್ರೆ ಇಡಿ ಫೋನು.
ಹ್ಞೂ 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 ಇವಾಗ ಮತ್ತೆ ನೋಡೋಕ್ಕೋಸ್ಕರ ಬಿಟ್ಟಿದ್ದೀರಲ್ಲ ತಾನೇ, ನೋಡೋಕೆ ಗೋಸ್ಕರ ಬಿಟ್ಟಿದ್ದು ತಾನೇ, ಅದ್ಯಾಕೆ ಬಿಡಬೇಕು?
ಅಡ್ವೈಸ್ ಎಲ್ಲ ಮಾಡೋಕೆ ಇಡಬೇಡಿ. ನೀನು ನೋಡಬೇಡಪ್ಪ, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ನೋಡಬೇಡ,
ಅಯ್ಯೋ ಬಿಡು, ಅದೇ ಅದೇ ನಿಮ್ಮ ದುರಂತ ಮಾತಾಡೋದು, ಅದೇ ಮಾತಾಡೋದು ಒಂದೇ ಅಸ್ತ್ರ.
ಇಷ್ಟ ಆಗಿಲ್ಲ ಅಂದರೆ ನೋಡಬೇಡ ಗುರು ನೀನು.
ಬಿಡಿ ಇವರೇ, ಬಿಡಿ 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 ಇವರೇ, ಬಿಡಿ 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 ಅಲ್ಲ
ಇಲ್ಲ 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 ಇಲ್ಲ, ಅಪ್ಪ ಅಮ್ಮಂದಿರ್ಗೆ ಅನ್ನ ಹಾಕ್ಬೇಕು ಫಸ್ಟು, ಆಮೇಲೆ ಬೇರೆಯವ್ರಿಗೆ ಹೇಳ್ಬೇಕು.
ಹ್ಞೂ ಹ್ಞೂ ಇಲ್ಲ ಮಾಡೇ ಮಾತಾಡ್ತಿರೋದು ನಿಮಗೆ.
ಹಾಂ, ಅದನ್ನೇ ಹೇಳ್ತಿಲ್ವ, ಅಪ್ಪ ಅಮ್ಮಂದಿರಿಗೆ ಫಸ್ಟ್ ಊಟ ಹಾಕಿ ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡಿ. ಇಡೀ ಫೋನು.
ಎಲ್ಲ ಆ ಕಡೆ ಅದೆಲ್ಲ ಬೆಂಗಳೂರಲ್ಲಿ ಮಾತ್ರ, ಈ ಕಡೆ ಎಲ್ಲ ನಮಗೆಲ್ಲ ಗೊತ್ತಿದೆ ಎರಡು ಸೇವಾ ಇರುತ್ತೆ.
ಹಾಂ, ಗೊತ್ತಿದೆ ಗೊತ್ತಿದೆ ಗೊತ್ತಿದ್ರೆ ಅಪ್ಪ ಅಮ್ಮನ ಬೆಲೆ ಗೊತ್ತಿದ್ರೆ ಫೋನ್ ಮಾಡ್ತಿರ್ಲಿಲ್ಲ ನೀನು ನನಗೆ.
ಹ್ಞೂ.
ಇಡು phone.
Hello hello hello
hello ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ, ಹೇಳಿ ಯಾರು?
ನಾನು ನಿಮ್ಮ ಅಭಿಮಾನಿ ಅಣ್ಣ, ನಾನು ಆಟೋ ಡ್ರೈವರು.
ಓಕೆ,
ನಾನು ನಿಮ್ಮ ಫೇಸ್ಬುಕ್ಕೆಲ್ಲ ನೋಡ್ತಾ ಇದ್ದೀನಿ ಅಣ್ಣ.
thank you thank you.
ನಾನು ಅನಾಥರಿಗೆ ಧರ್ಮರಾಯ ಅಂತ ನಿಮ್ಮ ಫೋಟೋ ಹಿಂದ್ಗಡೆ ಹಾಕೊಂಡಿದ್ದೀನಿ ಅಣ್ಣ.
ಅಯ್ಯಯ್ಯೋ, thank you thank you ಅಣ್ಣ.
ನಿಮ್ಮ ವಾಟ್ಸಪ್ಪಲ್ಲಿ ಅಕ್ಕವ್ರಿಗೆ ಫೋ ಅಕ್ಕವ್ರಿಗೆ ಹೋಗಿತ್ತು ನಂಬರು.
ಹಾಂ ಹಾಂ ಹಾಂ
ಅಕ್ಕವರು ಕೊಡ್ತೀನಿ ಮೆಸೇಜ್ ಕಳಿಸಿದ್ರು ನಿಮ್ಮ ನಂಬರ್ಗೆ.
ಹಾಂ ಹೇಳಿ ಅಣ್ಣ, ಹೇಳಿ.
ಅಣ್ಣ ಅಣ್ಣ ನಿಮ್ಮನ್ನ ನೋಡ್ಬೇಕಂತ ತುಂಬ ಆಸೆ ಅಣ್ಣ.
Thank you thank you ಅಣ್ಣ.
ಅಣ್ಣ ಅಣ್ಣ ಇದು ಅಣ್ಣ ಯಾವ ಯಾವಾಗ ಇರ್ತೀರಣ್ಣ?
ಬನ್ನಿ ಆಶ್ರಮದಲ್ಲಿ ಆಶ್ರಮದಲ್ಲಿ ಇರ್ತೀನಿ ನಾನು. ಶನಿವಾರ ಭಾನುವಾರ ಆಶ್ರಮದಲ್ಲೇ ಇರ್ತೀನಿ.
ಹಾಂ ಹೌದಣ್ಣ, ನನ್ಗೆ ತುಂಬ ಆಸೆ ಅಣ್ಣ. ನಿಮಗೆ ನಾನು ಫೋನ್ಪೇಲಿ ನಾನು ಡೈಲಿ ದೇವ್ರ ಗುಂಡಿಗೆ ಹಾಕ್ಬೇಕು ಅನ್ನೋದನ್ನ ನಿಮ್ಮ ಗುಂಡಿ ನಿಮ್ಗೇನೆ ನಾನು ವಾಟ್ಸಪ್ಪಲ್ಲಿ ನಾನು ಹತ್ತು ಹತ್ತು ರೂಪಾಯಿ ಐದು ರೂಪಾಯಿ ಹಾಕ್ತೀನಿ ಅಣ್ಣ.
ಹಾಂ ಹಾಂ Thank you thank you, ದೇವ್ರು ಒಳ್ಳೇದು ಮಾಡಲಿ.
ಅದಕ್ಕೆ ಅಣ್ಣ ನಿಮ್ಮನ್ನ ಟ್ಯೂಬೆಲಲ್ಲಿ ನೋಡ್ತಾ ಇರ್ತೀನಿ, ನೀವು ಚೆನ್ನಾಗಿ ಮಾತಾಡ್ತೀರಾ, ನಮ್ಮ ಆಟೋ ಡ್ರೈವರ್ಗಳೆಲ್ಲ ಬರ್ತಾ ಇರ್ತಾರೆ.
ಹಾಂ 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 ಹಾಂ
ಹೌದಣ್ಣ, ನನ್ನ ಹೆಸರು ವೆಂಕಟೇಶ್ ಅಣ್ಣ.
ಯಾವ ಊರು?
ನಾವೊಂದು ಕನಕಪುರ ಅಣ್ಣ, ಕನಕಪುರ ನಮ್ಮದು. ನಾನು ಇರೋದು ಕದ್ರನಹಳ್ಳಿ.
ಹೌದಾ? ಹಾಂ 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 ಹಾಂ
ನಾನು ಟ್ಯೂಬ್ ನಮ್ಮ ತಾಯಿಗೆಲ್ಲ ತೋರಿಸ್ತಾ ಇರ್ತೀನಿ.
ಹಾಂ
ನೀವು ಇನ್ನೊಬ್ರು ಎಲ್ಲಾರು ನೀವೆಲ್ಲ ಹೋಗಿ ನೀವೆಲ್ಲ ಮಾಡೋದು ಎಲ್ಲ ನೋಡ್ತಾ ಇರ್ತೀನಿ ಅಣ್ಣ.
ಹಾಂ ಹಾಂ ಹಾಂ
ನನಗೆ ತುಂಬಾ ಇಷ್ಟ ಆಯ್ತಣ್ಣ ನಿಮ್ ಕಂಡ್ರೆ. ನೀವು ನಾನು ತುಂಬಾ ಅಭಿಮಾನಿ, ಅಭಿಮಾನಿಗಿಂತ ನಿಮ್ ತಮ್ಮ ನಾನಣ್ಣ.
thank you Thank you thank you ಅಣ್ಣ, thank you.
How ಹೌದಣ್ಣ, ನನ್ಗೆ ತುಂಬಾ ನಿಮ್ ನೋಡ್ಬೇಕಂತ ತುಂಬಾ ಆಸೆ. ನಮ್ಮ ಫ್ರೆಂಡ್ಸ್ಗಳೆಲ್ಲ ನಿಮ್ನ ತೋರಿಸ್ತಾ ಇರ್ತೀನಿ ನಿಮ್ನ ಫೇಸ್ಬುಕ್ಕಲ್ಲೆಲ್ಲ.
ಕರ್ಕೊಂಡು ಬನ್ನಿ ಬನ್ನಿ ಒಂದು ದಿವಸ ಆಶ್ರಮಕ್ಕೆ ಬನ್ನಿ.
ಅದೇ ಅಣ್ಣ, ನಿಮ್ ಫೋಟೋಗಳೆಲ್ಲ ನೋಡ್ತಾ ಇರ್ತಾರೆ ನಮ್ಮ ಹಿಂದ್ಗಡೆ ಫೋಟೋ ಇದ್ರಲ್ಲಿ.
ಹಾಂ ಹಾಂ ಹಾಂ
ಅನಾಥರಕ್ಕೆ ಧರ್ಮರಾಯ ಅಂತ ಹಾಕೊಂಡಿದ್ದೀನಿ ಅಣ್ಣ.
Thank you thank you brother.
ನಾನು ಬರ್ತೀನಿ ಅಣ್ಣ, ನಾನು ಅಜ್ಜಿ ನೋಡ್ಬೇಕಂತ ತುಂಬಾ ಆಸೆ ನನಗೆ.
ಬನ್ನಿ. ನಿಮ್ಮ ಹೆಸರೇನು?
ವೆಂಕಟೇಶ್ ಅಂತ ಅಣ್ಣ.
ವೆಂಕಟೇಶ್ ಅಂತನಾ? ಬನ್ನಿ, ಖಂಡಿತ ಬನ್ನಿ.
ಆಯ್ತಣ್ಣ, ಬರ್ತೀನಣ್ಣ.
ಹ್ಞೂ ಬನ್ನಿ, ದೇವ್ರು ಒಳ್ಳೇದು ಮಾಡಲಿ ಶನೇಶ್ವರ.
ನಾಷ್ಟ ಆಯ್ತಣ್ಣ ನಿಮಗೆ?
ಆಯ್ತಾಯ್ತು, ನಿಮ್ದಾಯ್ತಾ?
ಹಾಂ, ಇನ್ನೂ ಇಲ್ಲ, ಮಾಡ್ಬೇಕಣ್ಣ. ಅದಕ್ಕೆ ನಾನು ಇವಾಗ ಬಂದು ನೀವು ಫೋನ್ ಮಾಡಿದೆ ಅಣ್ಣ.
ಮನೇಲೆಲ್ಲ ಚೆನ್ನಾಗಿದ್ದಾರಣ್ಣ?
ಹಾಂ, ಚೆನ್ನಾಗವ್ರ. ನಮ್ಮ ತಾಯಿನೂ ಕರ್ಕೊಂಡು ಬರ್ತೀನಣ್ಣ.
ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಹಾಂ, ಹೌದಣ್ಣ. ಅದಕ್ಕೆ ಅಕ್ಕವ್ರು ನಿಮ್ಮ ಮೆಸೇಜ್ ಕಳಿಸಿದ್ರು ನಂಬರ್ಗೆ, ಅದಕ್ಕೆ ಅಣ್ಣ ಫೋನ್ ಮಾಡಿದೆ.
ಹಾಂ ಹಾಂ ಹಾಂ
ನಿಮ್ಮ ಮಾತುಗಳು ತುಂಬ ಚೆನ್ನಾಗೈತೆ. ನೀವು ಇದ್ರಲ್ಲೆಲ್ಲ ನೀವು ಫೋಟೋ ಎಲ್ಲ ಹಿಡ್ಕೋತಾರೆ.
ಹಾಂ ಹಾಂ
ನಿಮ್ಮ ಅಭಿಮಾನಿ ಅಂತ ನನಗೆ ಎಲ್ಲರೂ ಬೋರ್ಡ್, ನಾನು ಮುಂದ್ಗಡೆ ರವಿಚಂದ್ ಬೋರ್ಡ್ ಹಾಕೊಂಡಿದ್ದೀನಿ, ಹಿಂದ್ಗಡೆ ನಿಮ್ಮ ಬೋರ್ಡ್ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ
ಎಲ್ಲಾರು ಕೇಳ್ತಾ ಇರ್ತಾರೆ ಇವ್ರು ಯಾರು ಯಾರು ಅಂತ. ನಿಮ್ನೆಲ್ಲ ಟ್ಯೂಬೆಲ್ಲ ನೋಡ್ತಾ ಇದಾರಂತೆ.
ಹಾಂ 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 ಹಾಂ
ಆಮೇಲೆ ಮುಸ್ಲಿಮ್ಸರು ಹುಡುಗರುಗಳೆಲ್ಲ ನೋಡ್ತಾರಂತೆ. ನಾನು ಎಲ್ಲ ನೋಡಿದ್ರು, ಓ ಇವ್ರು ನೋಡಿದೀನಿ ನಾನು, ಜನಶ್ರೀ ಯೋಗೇಶ್ ಅವರು ನೋಡ್ತಾ ಇರ್ತೀವಿ ಟ್ಯೂಬಲ್ಲಿ ಅಂತ ಎಲ್ಲ ನಮ್ಮ ಫ್ರೆಂಡ್ಸ್ಗಳೆಲ್ಲ ನೋಡ್ತಾ ಇರ್ತಾರೆ ಅಣ್ಣ.
ಹಾಂ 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 ಹಾಂ
ಅದಕ್ಕೆ ನಿಮ್ಮನ್ನ ನೋಡಿ ನೀವು ನಾನು ವಾಟ್ಸಪ್ ನಿಮ್ನ ಕಳ್ಸಿದ್ದೀನಿ ಅಕ್ಕವ್ರ ಇದ್ರಲ್ಲಿ ಅನಾಥರಿಗೆ ಧರ್ಮರಾಯ ಅಂತ.
ಕಳಿಸಿ ಕಳಿಸಿ. ಹಾಂ ಹಾಂ
ನಾನು ಆಟೋ ಹತ್ಕೊಂಡು ನಾನು ಬರ್ತೀನಿ ಅಣ್ಣ. ನನ್ನ ಹತ್ರ ನನಗೆ ಕೊಡೋದು ಏನಿಲ್ಲ, ನಿಮ್ಮನ್ನ ನೋಡ್ಬೇಕು ಅಂತ ನನ್ಗೆ ಆಸೆ ಅಣ್ಣ.
<laughs> ಬೆಲೆ ಬೆಲೆನೇ ಬೆಲೆನೇ ಕಟ್ಟಕ್ಕಾಗದಿರೋ ಪ್ರೀತಿ ಇದೆಯಲ್ಲ ನಿಮ್ಮ ಹತ್ರ, ಅಷ್ಟು ಸಾಕು ಬಿಡಿ.
ನಿಮ್ಮ ತಾಯಿ ತಂದೆ ನೋಡ್ಬೇಕಂತ ಆಸೆ ಅಣ್ಣ. ಹಾ ಹೌದಣ್ಣ, ನಿಮ್ ನೋಡ್ ತುಂಬಾನೇ ಆಸೆ ಅಣ್ಣ ನನಗೆ. ನನ್ನ ಏನ್ ಅನ್ಕೊಂಡವ್ರು ಗೊತ್ತಾ, ನನ್ ನಿಮ್ದೇನೋ ಫೋಟೋ ಅಂತ ಅನ್ಕೊಂಡವ್ರೆ ಅಣ್ಣ.
Thank you thank ಹಾಂ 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 ಹಾಂ
ಇಲ್ಲ ಇಲ್ಲ, ನಮ್ಮ ಜನಶ್ರೀ ಅಣ್ಣವ್ರವ್ರು ನನ್ ನೋಡಿದ್ರೆ ಸೇಮ್ ನಿಮ್ ನೋಡ್ದಂಗ್ ನನ್ ನೋಡ್ತಾರೆ, ಒಂದೇ ಸರಿಗೆ ಒಂದ್ ಒಂದೇ ತರ ಇದೀವಿ, ಅದಕ್ಕೋಸ್ಕರ ಅಣ್ಣ.
ಹಾಂ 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 <laughs> thank you thank you thank you thank you.
ಆಯ್ತಣ್ಣ, ಆಯ್ತು ಆಯ್ತಣ್ಣ, ಬರ್ತೀನಣ್ಣ.
ಬನ್ನಿ ಬನ್ನಿ. ಹಾಂ ಹಾಂ ಇಜ ಇರ್ತೀನಿ ಬನ್ನಿ, ಆಶ್ರಮದಲ್ಲಿ ಇರ್ತೀನಿ.
ಶನಿವಾರ ಬನ್ನ ರಜಾ ಅಲ್ವಾ ಅಣ್ಣ? ಹಾ ಆಯ್ತಣ್ಣ, ನಾನು ನಿಮ್ಗೋಸ್ಕರ, ಆ ಅಜ್ಜಿಗೋಸ್ಕರ, ನಿಮ್ ತಂದೆ ತಾಯಿಗೋಸ್ಕರ ನಾನು ನೋಡ್ಬೇಕಂತ ಆಸೆ ಅಣ್ಣ.
ಬನ್ನಿ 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 ಪ್ಲೀಸ್.
ಆಯ್ತಣ್ಣ, ಬರ್ತೀನಣ್ಣ.
Thank you. Shaneshwara ಒಳ್ಳೇದು ಮಾಡಲಿ.
ಆಯ್ತು ಆಯ್ತಣ್ಣ, ದೇವರೊಳ್ಳೆ ಮಾಡ್ಲಣ್ಣ.
ಹಾಂ thank you. Hello, ಹೇಳಿ.
hello, ಯೋಗಿ ಅಣ್ಣವ್ರ?
ಹೌದು.
ತುಂಬಾ ದಿನದಿಂದ ಫೋನ್ ಮಾಡಿ ನಿಮ್ ಹತ್ರ ನಿಮ್ ವಿಡಿಯೋ ತುಂಬಾ ಎಲ್ಲಾ ನೋಡ್ತೀನಿ.
ಓಕೆ,
ಆ, ಹೊಸ ವರ್ಷದ ಶುಭಾಶಯಗಳು ತಿಳಿಸ್ಬೇಕು ಅಂತ ಫೋನ್ ಮಾಡ್ದೆ ಅಣ್ಣ.
thank you thank you ಅಮ್ಮ, ನಿಮಗೂ ಕೂಡ
ಅಣ್ಣ, ನಿಮ್ ವಿಡಿಯೋ ತುಂಬಾ ನೋಡ್ತೀನಿ ಅಣ್ಣ.
Thank you ಅಮ್ಮ.
ತುಂಬಾ ಎಷ್ಟು ಚೆನ್ನಾಗ್ ನೋಡ್ಕೊಂತೀರಾ ಅಂದ್ರೆ, ಏ ನಾವು ಒಬ್ಬೊಬ್ಬರ್ ನೋಡ್ಕೊಳಕ್ಕೂ ನಾವು ಹೆಂಗ್ ಇದ್ ಮಾಡ್ತೀವಿ ನಿಮ್ ಅಣ್ಣ.
ಹಾಂ
ಇನ್ನ ಒಂದ್ ಜನ್ಮ ಅಂತ ಇದ್ರೆ
ಹ್ಮ್
ಅಕ್ಕನ ತಂಗಿ, ಆ, ನೀವು ನಮ್ಮ ಅಣ್ಣನ ತಮ್ಮ ಆಗೋ ಹುಟ್ಟಬೇಕು ಅಂತ ಆಸೆ ಅಣ್ಣ ನಂಗೆ. ಅಣ್ಣ ತಮ್ಮದಿರ್ ಯಾರು ಇಲ್ಲ, ನಾಲ್ಕ್ ಜನ ನಾವ್ ಅಕ್ಕ ತಂಗಿರು.
ಹಾಂ ಹಾಂ ಹಾಂ
ನನ್ಗ ನಮ್ ಡ್ಯಾಡಿ ಮಮ್ಮಿಗೆ ಗಂಡ್ ಮಕ್ಳಿಲ್ಲ, ನಿಮ್ಮಂತವ್ರ ಜೊತೆಲ್ ಹುಟ್ಟಬೇಕು ಅಂತ ಆಸೆ ಅಣ್ಣ.
ಹಾಂ <laughs> thank you
ನಿಜವಾಗ್ಲೂ ಅಣ್ಣ, ತುಂಬಾ ಚೆನ್ನಾಗಿದೆ ಅಣ್ಣ. ನಿಮ್ ಆಶ್ರಮನೂ ಚೆನ್ನಾಗಿದೆ, ನಾನ್ ನೋಡ್ತಾ ಇರ್ತೀನಿ. ನೀವ್ ಅಲ್ಲಿ ನೋಡ್ಕೊಳ್ಳೋರ್ನ ಅವ್ರನ್ನ ತುಂಬಾ ಚೆನ್ನಾಗ್ ನೋಡ್ಕೊಂತೀರ ಅಣ್ಣ. ನಿಮ್ ಹತ್ರ ಮಾತಾಡ್ತಾ ಇದ್ರೆ ಏನೋ ಒಂಥರ ಖುಷಿ ಅಣ್ಣ.
thank you thank you thank you ಅಮ್ಮ, thank you. ದೇವ್ರು ಒಳ್ಳೇದು ಮಾಡಿ.
ಹ್ಮ್ ಅಣ್ಣ ಬೆಂಗ್ಳೂರ್ ಅಣ್ಣ, ಬೆಂಗ್ಳೂರ್ ನಂದಿನಿ ಲೇಔಟ್ ಇಂದ.
ಯಾವ ಊರಿಂದ ಫೋನ್ ಮಾಡಿದ್ದೀರಾ? ಹೌದಾ?
ಹ್ಮ್
ಹಾಂ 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 ಬನ್ನಿ ಒಂದು ಸ ಒಂದು ಟೈಮ್ ಆಶ್ರಮಕ್ಕೆ.
ಬರ್ತೀವಣ್ಣ, ಮೊನ್ನೆ ಎಲ್ಲ ಬಂದಿದ್ವಿ ಅಣ್ಣ ಸೊಂಡೆಗೊಪ್ಪ, ನಿಮ್ಮ ಆಶ್ರಮ ನಮಗ್ ಗೊತ್ತಾಗ್ಲಿಲ್ಲ.
ಹೌದಾ? ಓಕೆ, ನೆಕ್ಸ್ಟ್ ಟೈಮ್ ಬನ್ನಿ, ನೆಕ್ಸ್ಟ್ ಟೈಮ್ ಬನ್ನಿ.
ಹ್ಮ್ ಆಯ್ತಣ್ಣ, ಓಕೆ, ಆಯ್ತಣ್ಣ,
ಓಕೆ ಅಮ್ಮ, ದೇವ್ರು ಒಳ್ಳೇದು ಮಾಡಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ಆಯ್ತಣ್ಣ, thanks ಅಣ್ಣ.
ನಮಸ್ತೆ.
ಇಡ್ತೀನಣ್ಣ.
Okay okay.
Okay.